Hello dynamic traders, welcome back. ಇವತ್ತು ನಾವು ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಲಿ ಯಾವ ರೀತಿ ಟ್ರೇಡ್ ಆಪರ್ಚುನಿಟಿ ಇತ್ತು ಮತ್ತು ನಾವು ಎಲ್ಲೆಲ್ಲಿ ಟ್ರೇಡ್ ಮಾಡ್ಬೋದಾಗಿತ್ತು ಅಂತ ನಾವು ಕಂಪ್ಲೀಟಾಗಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ನಾನಿವಾಗ ನಿಫ್ಟಿಯಲ್ಲಿ ಇದ್ದೀನಿ. ನೋಡಿ, ನಿಫ್ಟಿಯಲ್ಲಿ ನಮಗೆ ನಾನು ಪ್ರೀವಿಯಸ್ ವೀಡಿಯೋನಲ್ಲಿ ಹೇಳಿದ್ದೆ, ನಿಫ್ಟಿ ಬಂದು ನಮಗೆ ತುಂಬ ಪಾಸಿಟಿವ್ ಸೆಂಟಿಮೆಂಟಲ್ಲೇ ಇದೆ, ಅಂದರೆ ಮೇಲೋಗೋ ಚಾನ್ಸಸ್ಸು ಜಾಸ್ತಿ ಇದೆ ಅಂತ ನಾನು ಕ್ಲಿಯರಾಗಿ ಹೇಳಿದ್ದೆ. ಸೊ ಅದೇ ರೀತಿ ಏನಾಯಿತು, ನಮಗೆ ಮಾರ್ಕೆಟ್ ನೋಡಿ ಅರೌಂಡ್ ಇಲ್ಲಿ ಓಪನ್ ಆಯಿತು. ಓಪನ್ ಆಗಿದ ತಕ್ಷಣ ನಿಧಾನವಾಗಿ ಸ್ಲೋ ಆಗಿ ನಮಗೆ ಮಾರ್ಕೆಟ್ ಬಂದು ನಿಫ್ಟಿ ಅಪ್ಸೈಡ್ಗೆ ಮೂವ್ ಆಗ್ತಾ ಹೋಯಿತು. ನಾವು ಏನು ಪೊಸಿಷನ್ ಇಟ್ಕೊಂಡಿದ್ವಿ ಫ್ರೈಡೇ, ಸೊ ಆ ಒಂದು ಪೊಸಿಷನ್ನೇ ನಾವು ಇವತ್ತಿಗೆ ಕ್ಯಾರಿನ ಮಾಡಿದ್ವಿ. ಜಸ್ಟ್ ಅದನ್ನು ಹೋಲ್ಡ್ ಮಾಡ್ಕೊಂಡು ನಾವು ಇಡೀ ದಿನ ನೆಕ್ಸ್ಟ್ ಡೇಗೂ ಕೂಡ ಅದನ್ನು ಕ್ಯಾರಿ ಫಾರ್ವರ್ಡ್ ಮಾಡಿದ್ದೀವಿ. ಸೊ ಇದು ನಿಫ್ಟಿಲಿ ಆಯಿತು. ಹಾಗಾದರೆ ನಾಳೆ ನಾವು ನಿಫ್ಟಿಯಲ್ಲಿ ಯಾವ ರೀತಿ ಟ್ರೇಡ್ ಮಾಡೋದು ಅಂದರೆ, ನೋಡಿ, ನಾವು ಪ್ರೀವಿಯಸ್ ವೀಡಿಯೋನಲ್ಲೂ ಹೇಳಿದ್ದೆ, ನಿಫ್ಟಿ ಬಂದು ನಮಗೆ ಈ ಒಂದು ಲಾಂಗ್ ಸಿಗ್ನಲ್ ಮೇಲೆ ಒಂದು ಕ್ಯಾಂಡಲ್ ಕ್ಲೋಸ್ ಕೊಟ್ಟಿದೆ. ಅದೇ ರೀತಿ ಇಂಟ್ರಾ ವೀಕಲ್ಲೂ ಕೂಡ ನಮಗೆ ಈ ಒಂದು ಕ್ಯಾಂಡಲ್ ಕ್ಲೋಸ್ ಆಗಿದೆ. ಸೊ ಫರ್ದರ್ ನಮಗೆ ಮಾರ್ಕೆಟ್ ಅಪ್ಸೈಡ್ ಮೂವ್ ಆಗುವಂಥ ಚಾನ್ಸಸ್ ಜಾಸ್ತಿ ಇದೆ ಅಂತ ನಾನು ಕ್ಲಿಯರಾಗಿ ಹೇಳಿದ್ದೆ. ಸೊ ಇವತ್ತು ಕೂಡ ನಾವು ಲಾಂಗ್ ಪೊಸಿಷನ್ ಹಾಗೆ ಹೋಲ್ಡ್ ಮಾಡಿದ್ದೀವಿ. ಇನ್ನೂ ನಮಗೆ ನಿಫ್ಟಿಯಲ್ಲಿ ಪಾಸಿಟಿವ್ ಸೆಂಟಿಮೆಂಟೇ ಜಾಸ್ತಿ ಇದೆ, ಇನ್ನೂ ಮೇಲೆ ಹೋಗುವಂಥ ಚಾನ್ಸಸ್ಸು ಜಾಸ್ತಿ ಇದೆ ನಿಫ್ಟಿಯಲ್ಲಿ. ಏಕೆಂದರೆ ಯಾವುದೇ ಒಂದು ಡೈನಮಿಕ್ ಕಾಷನ್ ಇಲ್ಲದೇ ಮಾರ್ಕೆಟ್ ಮೂವ್ ಆಗ್ತಾ ಇರೋದ್ರಿಂದ ಏನೇ ನಮಗೇನಾದರೂ ಮಾರ್ಕೆಟ್ ರಿವರ್ಸಲ್ ಬರಬೇಕು ಅಂದರೆ, ಒಂದು ನಮಗೆ ಬ್ಯಾಂಕ್ ನಿಫ್ಟಿಲಿ ಏನಾದರೂ ಒಂದು ಅಡ್ವಾಗಿ ಏನಾದರೂ ಬರಬೇಕು, ಅಲ್ಲಿವರೆಗೂ ಕೂಡ ನಿಫ್ಟಿ ನಮಗೆ ಡೌನ್ ಸೈಡ್ ಬರೋದಿಲ್ಲ. ಇನ್ ಕೇಸ್ ನಾವು ಪುಟ್ ಆಪ್ಷನ್ನ ಟ್ರೇಡ್ ಮಾಡೋದಾದರೆ ನಮಗೆ ಈ ಲಾಂಗ್ ಸಿಗ್ನಲ್ ಮಿಡ್ ಸಿಗ್ನಲ್ ಕೆಳಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗಬೇಕು. ಇದು I D ತ್ರೀಯಲ್ಲಿ ನಾನು ಹೇಳ್ತಾ ಇರೋದು. ನೋಡಿ, I D three ಬಂದು ಒಂದು ಕ್ಯಾಂಡಲ್ ಬಂದು ತರ್ಟಿ ಮಿನಿಟ್ಸ್ ಇರುತ್ತೆ. ಸೊ ಇದರಲ್ಲಿ ನಮಗೆ ಈ ಲಾಂಗ್ ಸಿಗ್ನಲ್ ಮಿಡ್ ಸಿಗ್ನಲ್ ಮೇಲೆ ಕೆಳಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆದಾಗ ಇಲ್ಲಿ ನಮಗೆ ಯಾವುದೇ ಎಡ್ಜ್ ಪಾಯಿಂಟ್ ಆಗಬಾರ್ದು. ಓಕೆ, ಇದು ಸೆಲ್ ಕೊಟ್ಟರು ಕೂಡ ನಮಗೆ ಈ ಜಾಗದಲ್ಲಿ ಎಡ್ಜ್ ಪಾಯಿಂಟ್ ಆಗ್ತಾ ಇದ್ರೆ, ಅಂದರೆ ಇಲ್ಲಿ ಬಂದು ಸೆಲ್ ಕೊಡ್ತಾ ಇದ್ರೆ, ಸೊ ಅಂಥ ಟ್ರೇಡನ್ನು ನಾವು ಅವಾಯ್ಡ್ ಮಾಡಬೇಕಾಗುತ್ತೆ. ಅಥವಾ ಇದು ಕೂಡ ಸೆಲ್ ಕೊಟ್ಟರೆ ಫರ್ದರ್ ನಾವು ಈ ಲಾಂಗ್ ಸಿಗ್ನಲ್ ವರೆಗೆ ಟ್ರೇಡನ್ನು ತಗೊಬೋದು. ನಮಗೆ ಕ್ಲಿಯರಾಗಿ ನಮಗೆ ಸೆಲ್ಲಿಂಗ್ ಕಡೆ ಅಥವಾ ಪುಟ್ ಸೈಡ್ ನಾವು ಟ್ರೇಡ್ ತೊಗೊಬೇಕಂದ್ರೆ ಈ ಲಾಂಗ್ ಸಿಗ್ನಲ್ ಕೆಳಗಡೆನೂ ಕೂಡ ಒಂದು ಕ್ಯಾಂಡಲ್ ಕ್ಲೋಸ್ ಆದಾಗ ಫರ್ದರ್ ಅವಾಗ ನಾವು ಡೌನ್ ಸೈಡ್ ನಾವು ಎಕ್ಸ್ಪೆಕ್ಟೇಷನನ್ನು ಮಾಡ್ಬೋದು ನಿಫ್ಟಿಯಲ್ಲಿ. ಸೊ ಅಲ್ಲಿವರೆಗೂ ಕೂಡ ನಾವು ಕಾಲ್ ಕಡೆನೇ ಇಂಟ್ರೆಸ್ಟ್ ಇರಬೇಕಾಗಿರುತ್ತೆ. ಓಕೆ, ಇದು ನಿಫ್ಟಿಯಲ್ಲಿ ಆಯಿತು. ಇನ್ನು ನಾವು ಬ್ಯಾಂಕ್ ನಿಫ್ಟಿಲಿ ನೋಡೋದಾದರೆ ನೋಡಿ, ಬ್ಯಾಂಕ್ ನಿಫ್ಟಿಯಲ್ಲಿ ನಮಗೆ ಇವತ್ತಿನ ದಿನ ಮಾರ್ಕೆಟ್ ಸ್ವಲ್ಪ ಸ್ವಲ್ಪ ಡೌನ್ ಬಂದು ಮತ್ತೆ ಅಪ್ ಬಂದು ಸ್ವಲ್ಪ ವಾಲಟಿಲಿಟಿ ಥರ ಮೂವ್ ಆಯಿತು. ಓಕೆ, ಸೊ ಮಾರ್ಕೆಟ್ ನಮಗೆ ಎಲ್ಲಿ ಓಪನ್ ಆಯಿತು ಅಂದರೆ ನೋಡಿ, ಮಾರ್ಕೆಟ್ ನಮಗೆ ಅರೌಂಡ್ ಇಲ್ಲಿ ಓಪನ್ ಆಯಿತು. ಓಕೆ, ಬೆಳಿಗ್ಗೆ ಇಲ್ಲಿ ಓಪನ್ ಆಯಿತು. ಓಪನ್ ಆಗಿದ ತಕ್ಷಣ ನಮಗೆ ಸ್ವಲ್ಪ ಡೌನ್ ಬಂತು. ಇಲ್ಲೊಂದು ಜಿಗ್ಜಾಗ್ ಕೂಡ ಪ್ರಿಪ್ರೇಷನ್ ಮಾಡಿ ಇಲ್ಲಿಂದ ಒಂದು ಅಪ್ಸೈಡ್ಗೆ ಮೂವ್ ಆಯಿತು. ಮಧ್ಯದಲ್ಲಿ ನಮಗೆ ಒಂದು ಆಲ್ಗೋ ಕ್ಯಾಂಡಲ್ ಕೂಡ ಬಂತು. ಸಡನ್ ಸ್ಪೈಕ್ ಕೊಟ್ಟು ನಮಗೆ ಡೌನ್ ಸೈಡ್ ಕೊಟ್ಟು ಮತ್ತೆ ಅದನ್ನು ಅಪ್ಸೈಡ್ಗೆ ಪುಷ್ ಮಾಡಿದ್ರು. ಸೊ ಇಲ್ಲಿಂದ ಈ ಒಂದು ಜಿಗ್ಜಾಗಿಂದ ಮತ್ತೆ ಮಾರ್ಕೆಟ್ ಮೂವ್ ಆಗಿ ನಮಗೆ ಈ ಸ್ಪೀಡ್ ಸಿಗ್ನಲ್ ಕೂಡ ನಮಗೆ ಬೈ ಕೊಡ್ತು I D ತ್ರೀಯಲ್ಲಿ. ಓಕೆ, ಮಾರ್ಕೆಟಲ್ಲಿ ನೋಡಿ ಸ್ವಲ್ಪ ಝೂಮ್ ಆಗಿ ನಾನು ಕಡಿಮೆ ಮಾಡಿ ನಾನು ನಿಮಗೆ ತೋರಿಸ್ತೀನಿ.
ನೋಡಿ, ಬ್ಯಾಂಕ್ ನಿಫ್ಟಿಲಿ ಬಂದು ನಮಗೆ ಮೇಲ್ಗಡೆ ಯಾವುದೇ ಕಾಷನ್ ಇಲ್ಲದೆ ರಿವರ್ಸಲ್ ಬರ್ತಾ ಇದೆ. ಓಕೆ, ಅಂದರೆ ಯಾವುದೇ ಸ್ಟ್ರೆಂತ್ ಇಲ್ಲದೇನೆ ನಮಗೆ ನೋಡಿ, ಯಾವುದೇ ಸ್ಟ್ರೆಂತ್ ಇಲ್ಲದೇನೆ ಡೌನ್ ಬರುವಾಗ ಬಾಟಮಲ್ಲಿ ನಮಗೆ ಮಾರ್ಕೆಟ್ ಬಂದು ವೀಕ್ಲಿ ಕಾಷನಿಂದ ಮೇಲೆ ಹೋಗುವಾಗ ನೋಡಿ, ಈ ರೀತಿ ಒಂದು ನಮಗೆ ಡೈನಮಿಕ್ ಕಾಷನ್ ಬಂದಾಗ ಇಲ್ಲಿಂದ ರಿವರ್ಸಲ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ನಿಮ್ಗೆ ಸಿಂಪಲ್ ಆಗಿ ಹೇಳೋದಾದ್ರೆ ಮಾರ್ಕೆಟ್ ಬಂದು ನಮಗೆ ಅಪ್ಸೈಡ್ ಸೆಂಟಿಮೆಂಟ್ ಜಾಸ್ತಿ ಇರುವಾಗ, ಅಂದರೆ ಮೇಲೆ ಹೋಗುವಂಥ ಚಾನ್ಸಸ್ ಜಾಸ್ತಿ ಇರುವಾಗ ಬಾಟಮಲ್ಲಿ ಈ ರೀತಿ ಏನೇ ಜಿಗ್ಜಾಗ್ಗಳು ಬಂದರೂ ಕೂಡ ಅದನ್ನ ಸಪೋರ್ಟ್ ತಕೊಂಡು ನಮಗೆ ಮೇಲೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ ಅಂತ. ಸೊ ಅದೇ ರೀತಿ ಏನಾಯಿತು ನಮಗೆ ಬೆಳಿಗ್ಗೆ ನೋಡಿ, ಅದೇ ಥರ ಈ ಜಿಗ್ಜಾಗ್ಗಳು ಬಂದಾಗ ನಾವು ಕಾಲ್ ಆಪ್ಷನ್ನ ಬೈ ಮಾಡ್ಕೊಂಡ್ವಿ, ಫರ್ದರ್ ಮಾರ್ಕೆಟ್ ಅಪ್ಸೈಡ್ಗೆ ಮೂವ್ ಆಯಿತು. ಸೊ ಯಾವಾಗ ಇಲ್ಲಿ ಎಡ್ಜ್ ಪಾಯಿಂಟ್ವರೆಗೆ ಬಂತು ಮಾರ್ಕೆಟು, ಅಲ್ಲಿ ನಾವು ಬ್ಯಾಂಕ್ ನಿಫ್ಟಿಲಿ ಎಕ್ಸಿಟ್ ಮಾಡ್ಕೊಂಡ್ವಿ ಕಾಲ್ ಆಪ್ಷನ್ನ. ನೋಡಿ, ಇಲ್ಲಿ ಎಡ್ಜ್ ಪಾಯಿಂಟ್ ಆಗೋದು ಅಂದರೆ ಇದ್ರ ನಿಯರ್ ಹತ್ರನೇ ಹೋಗ್ಬೇಕಂತ ಏನಿಲ್ಲ. ನೋಡಿ, ಈ ಥರ ಬರ್ತಿರುವಂಥ ಪರ್ಪಲ್ ಲೈನ್ ಗ್ರೀನ್ ಲೈನ್ ಏನಿದ್ದು ಸಡನ್ ಆಗಿ ಮೇಲಕ್ಕೆ ಹೋಗಿದೆ ಅಲ್ವಾ. ಸೊ ಈ ರೀತಿ ಆದಾಗ ನಮಗೆ ಆ ಜಾಗದಲ್ಲಿ ಎಡ್ಜ್ ಪಾಯಿಂಟ್ ಆಗ್ತಾ ಇದೆ ಅಂತ. ಸೊ ಈ ರೀತಿ ಎಡ್ಜ್ ಪಾಯಿಂಟ್ ಆದರೆ ಏನರ್ಥ ಅಂದರೆ ಇಲ್ಲಿಂದ ಅದು ಪುಷ್ ಡೌನ್ ಕಡೆಗೆ ಪುಷ್ ಮಾಡೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಎಡ್ಜ್ ಪಾಯಿಂಟ್ಗಿಂತ ಯಾವಾಗ ಎಡ್ಜ್ ಪಾಯಿಂಟ್ ಆಗುತ್ತೆ, ಸೊ ಅವಾಗ ಅಲ್ಲಿ ಒಂದು ಡೈರೆಕ್ಷನ್ ಚೇಂಜ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ ಅಂಥ ಪ್ಲೇಸಲ್ಲಿ ಅಂತ. ಸೊ ಅದರಿಂದ ನಾವೇನು ಮಾಡಿದ್ವಿ, ಯಾವಾಗ ನಾವು ಇಲ್ಲಿಂದ ನಾವು ಕಾಲ್ ಆಪ್ಷನ್ ಇಟ್ಕೊಂಡಿದ್ವಿ, ಇಲ್ಲಿವರೆಗೆ ಬಂದಾಗ ನಾವು ಪ್ರಾಫಿಟನ್ನು ಮಾಡಿಕೊಂಡು ಸೊ ಇಲ್ಲಿ ನಮ್ಮ ಒಂದು ಕಾಲ್ ಆಪ್ಷನ್ನ ಎಕ್ಸಿಟ್ ಮಾಡ್ಕೊಂಡ್ವಿ ನಾವು ಬ್ಯಾಂಕ್ ನಿಫ್ಟಿಲಿ. ಬಟ್ ನಿಫ್ಟಿಯಲ್ಲಿ ನಾವು ಪೊಸಿಷನ್ ಹಾಗೆ ಹೋಲ್ಡ್ ಮಾಡಿದ್ದೀವಿ ನಾಳೆಗೂ ಕೂಡ ಕಾಲ್ ಆಪ್ಷನ್ನ. ಬಟ್ ಬ್ಯಾಂಕ್ ನಿಫ್ಟಿಲಿ ನಮಗೆ ಇವತ್ತಿನ ಟ್ರೇಡ್ ಈ ರೀತಿ ಆಯಿತು. ಹಾಗಾದರೆ ನಾಳೆ ನಾವು ಬ್ಯಾಂಕ್ ನಿಫ್ಟಿಲಿ ಯಾವ ರೀತಿ ಟ್ರೇಡ್ ಮಾಡೋದು ಅಂದರೆ ನೋಡಿ, ಬ್ಯಾಂಕ್ ನಿಫ್ಟಿಲಿ ನಮ್ಮ ಹತ್ರ ಯಾವುದೇ ಪೊಸಿಷನ್ ಇವಾಗ ಸದ್ಯಕ್ಕೆ ಇಲ್ಲ. ಬಟ್ ನಾಳೆ ನಾವು ಟ್ರೇಡ್ ಮಾಡೋದಾದರೆ ನಮಗೆ ಈ ಲಾಂಗ್ ಸಿಗ್ನಲ್ ಮಿಡ್ ಸಿಗ್ನಲ್ ಮೇಲೆ ಒಂದು ಕ್ಯಾಂಡಲ್ ಕ್ಲೋಸ್ ಕೊಡಬೇಕು ಇಂಟ್ರಾ ವೀಕಲ್ಲಿ. ರೈಟ್ ಸೈಡ್ ಇದೆಯಲ್ಲ, ಇದು ಬಂದು ಇಂಟ್ರಾ ವೀಕ್ ಚಾರ್ಟ್ ಇದೆ, ಇದು ಬಂದು ಒಂದು ಕ್ಯಾಂಡಲ್ ಬಂದು ಒನ್ ಅವರ್ ಇರುತ್ತೆ. ಸೊ ಇಲ್ಲಿ ಈ ಹಸಿರು ಲೈನ್ ಮತ್ತೆ ಪರ್ಪಲ್ ಲೈನ್ ಕಾಣಿಸ್ತಾ ಇದೆಯಾ, ಇದ್ರ ಮೇಲ್ಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಕೊಡಬೇಕು. ಅದೇ ಟೈಮಲ್ಲಿ ನಮಗೆ I D ತ್ರೀಯಲ್ಲಿ ಸೈಡ್ ವೇಸ್ ಬಂದು ಸೈಡ್ ವೇಸ್ ಎಂಡ್ ಸೈನ್ ಅಂತ ಬರಬೇಕು. ಈಗ ಆಲ್ರೆಡಿ ಮಾರ್ಕೆಟ್ ಬಂದು ಸೈಡ್ ವೇಸಲ್ಲೇ ಇದೆ. ಈ ವೈಟ್ ಲೈನ್ ಕಾಣಿಸ್ತಾ ಇದೆಯಾ, ಈ ವೈಟ್ ಲೈನ್ ಎಲ್ಲಿವರೆಗೆ ಇರುತ್ತೆ ಅಲ್ಲಿವರೆಗೂ ಕೂಡ ನಮಗೆ ಸೈಡ್ ವೇಸ್ ಇದೆ ಅಂತ. ಯಾವಾಗ ಇಂಟ್ರಾ ವೀಕಲ್ಲಿ ಲಾಂಗ್ ಸಿಗ್ನಲ್ ಮಿಡ್ ಸಿಗ್ನಲ್ ಮೇಲೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗುತ್ತೆ, ಅದೇ ಟೈಮಲ್ಲಿ I D ತ್ರೀಯಲ್ಲೂ ಕೂಡ ಸೈಡ್ ವೇಸ್ ಎಂಡ್ ಸೈನ್ ಅಂತ ಬಂದರೆ ಫರ್ದರ್ ಅವಾಗ ನಾವು ಕಾಲ್ ಆಪ್ಷನ್ ಕಡೆ ಎಂಟ್ರಿನ ತಗೊಬೋದು. ಓಕೆ, ಅಥವಾ ನಾವು ಪುಟ್ ಆಪ್ಷನ್ ಕಡೆ ಟ್ರೇಡ್ ಮಾಡೋದಾದ್ರೆ ನಮಗೆ ಇಲ್ಲಿ ತುಂಬ ಸಪೋರ್ಟ್ಗಳು ಜಾಸ್ತಿ ಇದೆ. ನೋಡಿ, ಈ ಡೈನಮಿಕ್ ಕಾಷನಿಂದ ಮತ್ತೆ ಮೇಲೆ ಹೋಗ್ಬೋದು, ಅಥವಾ ಡೌನ್ ಬರುವಾಗ ಬಾಟಮಲ್ಲಿ ಯಾವುದಾದ್ರೂ ಒಂದು ಡೈನಮಿಕ್ ಕಾಷನ್ ಬಂದರೆ ಅಲ್ಲಿಂದ ರಿವರ್ಸಲ್ ತಗೊಬೋದು. ಸೊ ಈ ರೀತಿ ಇರಬೇಕಾದ್ರೆ ನಮಗೆ ನಾವು ಡೌನ್ ಸೈಡ್ ಟ್ರೇಡ್ ಮಾಡಬೇಕು ಅಂದರೆ ನಮಗೆ ಕ್ಲಿಯರಾಗಿ ನಾವು ಡೌನ್ ಸೈಡ್ ಟ್ರೇಡ್ ಮಾಡಬೇಕಂದ್ರೆ ಎಲ್ಲಿವರೆಗೆ ಈ ಒಂದು ಡೈನಮಿಕ್ ಕಾಷನ್ ಕೆಳಗಡೆ ನಮಗೆ ಮಾರ್ಕೆಟ್ ಕ್ಲೋಸ್ ಕೊಡಲ್ಲ ಅಲ್ಲಿವರೆಗೂ ಕೂಡ ನಾವು ಪುಟ್ ಆಪ್ಷನ್ ಕಡೆ ಕ್ಲಾರಿಟಿ ತೊಗೊಂಡು ನಾವು ಟ್ರೇಡನ್ನು ಹೋಲ್ಡ್ ಮಾಡೋಕ್ಕಾಗೋದಿಲ್ಲ. ಅಂದರೆ ಜಾಸ್ತಿ ಹೊತ್ತು ನಾವು ಪೊಸಿಷನ್ನ ಹೋಲ್ಡ್ ಮಾಡೋದಕ್ಕೆ ಆಗೋದಿಲ್ಲ ಪುಟ್ ಆಪ್ಷನ್ನ. ಓಕೆ, ಇನ್ ಕೇಸ್ ನಾವು ಪುಟ್ ಆಪ್ಷನ್ನ ತಗೊಂಡ್ರೂ ಕೂಡ ಆದಷ್ಟು ಬೇಗ ಅದನ್ನು ಎಕ್ಸಿಟ್ ಮಾಡೋ ಕಡೆ ನಾವು ಗಮನವನ್ನು ಕೊಡಬೇಕು. ಏಕೆಂದರೆ ನಮಗೆ ಮಾರ್ಕೆಟಲ್ಲಿ ನಾನು ಆವಾಗಲೇ ಹೇಳಿದೆ, ಟಾಪಲ್ಲಿ ಯಾವುದೇ ಡೈನಮಿಕ್ ಕಾಜನ್ ಇಲ್ಲದೇ ರಿವರ್ಸಲ್ ಬರ್ತಾ ಇರೋದು, ಯಾವುದೇ ಸ್ಟ್ರೆಂತ್ ಜಾಸ್ತಿ ಇಲ್ಲ ಟಾಪಲ್ಲಿ. ಎಲ್ಲಿಂದ ಬೇಕಾದರೂ ಕೂಡ ಮಾರ್ಕೆಟ್ ಬಂದು ರಿವರ್ಸಲ್ ಆಗೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಯಾವಾಗ ನೋಡಿ ಈ ಒಂದು ಡೈನಮಿಕ್ ಕಾಜನ್ ಕೆಳಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಕೊಡುತ್ತೆ, ಸೊ ಆವಾಗ ನಾವು ಸ್ವಲ್ಪ ಪುಟ್ ಆಪ್ಷನ್ ಕಡೆ ಟ್ರೇಡ್ ತೊಗೊಬೋದು. ಅಲ್ಲಿವರೆಗೂ ಕೂಡ ನಾವು ಆದಷ್ಟು ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಲಿ ನಾವು ಅಪ್ಸೈಡೇ ಟ್ರೇಡ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇರಬೇಕಾಗಿರುತ್ತೆ. ಸೊ ಇದಿಷ್ಟು ಇವತ್ತಿನ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿ ಬಗ್ಗೆ. I hope ನಿಮಗೆ ಈ ಒಂದು ವಿಡಿಯೋ ಕ್ಲಿಯರಾಗಿ ಅರ್ಥ ಆಗಿದೆ ಅಂತ ಅನ್ಕೊತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೂ ನೀವೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.